ನಮಸ್ಕಾರ, ನನ್ನ ಹೆಸರು ರೇಣುಕಾ ರಾಮಣ್ಣವರು. ನಾನು ಒಂದು ಕವನವನ್ನು ರಚನೆ ಮಾಡಿದ್ದೇನೆ. ಆ ಕವನದ ಶೀರ್ಷಿಕೆ ಒಂಬತ್ತು ಅವತಾರಗಳ ದೇವತೆ. ಮಹಾತಾಯಿ ನೀನಮ್ಮ, ಶೈಲಪುತ್ರಿನಿ ನೀನಮ್ಮ, ಕೇಳಿದ ವರಗಳ ನೀಡಮ್ಮ, ನಿನಗೆ ನನ್ನ ಪ್ರಣಾಮ, ನಿನಗೆ ನನ್ನ ಪ್ರಣಾಮ. ಮಹಾತಾಯಿ ನೀನಮ್ಮ, ದುಷ್ಟಶಕ್ತಿಗಳ ಮೆಟ್ಟಿ ನಿಂತೆಯಮ್ಮ, ನಿನಗೆ ನನ್ನ ಪ್ರಣಾಮ. ನಿತ್ಯ ಪೂಜಿಸುವೆ ನನ್ನಮ್ಮ, ನಿತ್ಯ ಪೂಜಿಸುವೆ ನನ್ನಮ್ಮ. ಮಹಾತಾಯಿ ನೀನಮ್ಮ, ಮಹಾಗೌರಿ ನೀನಮ್ಮ, ಸುಖ ಶಾಂತಿಯ ನೀಡಮ್ಮ, ನಿನಗೆ ನನ್ನ ಪ್ರಣಾಮ, ನಿನಗೆ ನನ್ನ ಪ್ರಣಾಮ. ಮಹಾತಾಯಿ ನೀನಮ್ಮ, ಬ್ರಹ್ಮಚಾರಿಣಿ ನೀನಮ್ಮ, ಮನಸ್ಸಿನ ಕಲ್ಮಶ ತೊಳೆಯಮ್ಮ, ಭಕ್ತರ ಭಕ್ತಿಗೆ ಮೆಚ್ಚಮ್ಮ, ಭಕ್ತರ ಭಕ್ತಿಗೆ ಮೆಚ್ಚಮ್ಮ. ಮಹಾತಾಯಿ ನೀನಮ್ಮ, ಚಂದ್ರಘಟ್ಟ ದುರ್ಗಮ್ಮ, ಮನೆ ಮನಗಳ ದೀಪ ಬೆಳಗಮ್ಮ, ಜ್ಞಾನ ದೀವಿಗೆ ಹಚ್ಚಮ್ಮ, ಜ್ಞಾನ ದೀವಿಗೆ ಹಚ್ಚಮ್ಮ. ಮಹಾತಾಯಿ ನೀನಮ್ಮ, ಕುಷ್ಮಾಂಡು ದುರ್ಗಮ್ಮ, ದೋಷಗಳನ್ನು ಪರಿಹರಿಸಮ್ಮ, ಮುಕ್ತರನ್ನಾಗಿ ಮಾಡಮ್ಮ, ಮುಕ್ತರನ್ನಾಗಿ ಮಾಡಮ್ಮ. ಮಹಾತಾಯಿ ನೀನಮ್ಮ, ಸ್ಕಂದ ಮಾತೆಯೇ ದುರ್ಗಮ್ಮ, ಮಾತೃಪಿತೃರನ್ನ ಹರಸಮ್ಮ, ಅವರ ಆಯಸ್ಸನ್ನು ಹೆಚ್ಚಿಸಮ್ಮ, ಅವರ ಆಯಸ್ಸನ್ನು ಹೆಚ್ಚಿಸಮ್ಮ. ಮಹಾತಾಯಿ ನೀನಮ್ಮ, ಕಾತ್ಯಾಯಿನಿ ದುರ್ಗಮ್ಮ, ನಕಾರಾತ್ಮಕ ವಿಚಾರ ಬೇಡಮ್ಮ, ಅವುಗಳಿಂದ ದೂರವಿರಿಸಮ್ಮ, ಅವುಗಳಿಂದ ದೂರವಿರಿಸಮ್ಮ. ಮಹಾತಾಯಿ ನೀನಮ್ಮ, ಸಿದ್ಧಿದಾತ್ರಿಯು ನೀನಮ್ಮ, ನಿನ್ನನ್ನೇ ನಂಬಿಯೇ ನನ್ನಮ್ಮ, ಬೇಡಿದ ವರಗಳ ನೀಡಮ್ಮ, ಬೇಡಿದ ವರಗಳ ನೀಡಮ್ಮ. ಧನ್ಯವಾದಗಳು.